ಆತ್ಮೀಯ ಎಲ್ಲ ಸಮಾಜದ ಬಂಧುಗಳೇ, ವೇದಿಕೆ ಮೇಲಿರ್ತಕ್ಕಂಥ ದಂಡಾಧಿಕಾರಿಗಳೇ ಮತ್ತು ತಾಲೂಕಿನ ಎಲ್ಲ ಅಧಿಕಾರಿಗಳೇ ಮತ್ತು ಗೌರವಾನ್ವಿತ ಎಲ್ಲ ಸಮಾಜದ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಗೌರವಾನ್ವಿತ 34 ಸಮಾಜದ ಅಧ್ಯಕ್ಷರೇ, ಈಗ ಪರೀಕ್ಷೆ ಹತ್ರ ಬಂದಂಗೆ ಬಂದಂಗೆ ಎಲ್ಲ ಥರ ತಯಾರಿಗಳು ಕೂಡ ಸುಸೂತ್ರವಾಗಿ ಮಾಡಿದ್ದೇವೆ. ಇಲ್ಲಿ ಯಾರಿಗೂ ಕೂಡ ಹೊರೆ ಇಲ್ಲ, ಮತ್ತೆ ಎಲ್ಲರೂ ಪ್ರೀತಿಯಿಂದ ಇದ್ರಲ್ಲಿ ಪಾಲ್ಗೊಳ್ಬೇಕು. ಇದ್ರಲ್ಲಿ ರಾಜಕೀಯ ಇಲ್ಲ, ಜಾತಿ ಇಲ್ಲ ಅಂತಕ್ಕಂಥದ್ದು ಮೊದಲನೇದಾಗಿ ಸ್ಪಷ್ಟಪಡಿಸ್ಲಿಕ್ಕೆ ಬಯಸ್ತೇನೆ. ಇದರಲ್ಲಿ ನಾವೆಲ್ಲರೂ ಕೂಡ ಮೊದಲಿಂದ ಸುಮಾರು 6 ತಿಂಗಳಿಂದ ಇದು ಆಲೋಚನೆ ಬಂದು ಹತ್ತಕ್ಕೆ ಈಗ ಎಲ್ಲ ಪ್ರಯತ್ನಗಳು ಕೂಡ ನಾವೇನೇನು ಅನ್ಕೊಂಡಿದ್ವೋ ಎಲ್ಲದನ್ನು ಕೂಡ ತಯಾರಿಗಳನ್ನ ಈಗಾಗಲೇ ಮಾಡ್ಕೊಂಡಿದ್ದೇವೆ. ಇನ್ನಿಷ್ಟೇ ಇರೋದು, ಅತಿಥಿಗಳನ್ನ ನೀವೇನು ಹೆಸರು ಕೊಟ್ಟಿದ್ರಿ, ಮೂರ್ ಮೂರ್ ಜನದ್ದು, ಒಬ್ರು ಸಾಹಿತಿಗಳು, ಒಬ್ರು ಸ್ವಾಮೀಜಿಗಳು, ಒಬ್ರು ಯಾರಾದ್ರೂ ಕೂಡ ರಾಜಕೀಯನು, ಮತ್ತೆ ಮುಖಂಡರು, ಸಮಾಜದ ಮುಖಂಡರದು ನೀವು ಕೊಟ್ಟಂತ ಹೆಸರುಗಳನ್ನ ಹಾಕಿದ್ದೇವೆ. ಎಲ್ಲ ಕೊನೆಗೆ ಅಳೆದು ತೂಗಿ ಎಲ್ಲದೂ ಸರಿ ಮಾಡಿ ಎಲ್ಲ ಸಮಾಜದವ್ರು ಏನ್ ಕೊಟ್ಟಿದ್ರ ಅವರೆಲ್ಲರ ಭಾವಚಿತ್ರಗಳನ್ನ ಒಳಗೊಂಡಂತೆ ಎಲ್ಲರ ಹೆಸರುಗಳನ್ನು ಕೂಡ ಇದರಲ್ಲಿ ನಮೂದಿಸಲಾಗಿದೆ. ಆ ತರ ಒಂದು ಇನ್ವಿಟೇಷನ್ ಕೂಡ ಮಾಡಿದೆ. ಇನ್ವಿಟೇಷನ್ ಈಗ ಇಲ್ಲಿರೋರಿಗೆ ಎಲ್ಲರಿಗೂ ಕೂಡ ಸರ್ಕ್ಯುಲೇಟ್ ಮಾಡಿಸ್ತೀನಿ. ಜೊತೆಗೆ ಒಂದು ಕಾರ್ಯಕ್ರಮ ಹೇಗೆ ಅಂತಂದ್ರೆ, ಇವತ್ತು ನೀವೆಲ್ಲರೂ ಕೂಡ ನಿಮಗೆ ನಾವೇನ್ ಅವತ್ತು ಮಾತಾಡಿದ್ವಿ, ನೀವು ಇವತ್ತು ಆ ಭಾವಚಿತ್ರ ಎಲ್ಲ ದಾರ್ಶನಿಕರ 50 ದಾರ್ಶನಿಕರ ಭಾವಚಿತ್ರ ಇದು ಎಲ್ಲರದು ಕೂಡ ತಯಾರಿದೆ. ಈಗ ತಮಗೆ ಕೊಡ್ತೇವೆ. ಅದ್ರ ಜೊತೆಗೆ ನೀವು ಟ್ಯಾಬ್ಲೋ ಮತ್ತೆ ನಿಮ್ಮ ಕಲಾಕೃತಿ ಮತ್ತೆ ಏನಾದ್ರು ಕೂಡ ನಿಮ್ಮ ಆಚರಣೆ, ಸಾಂಸ್ಕೃತಿಕ ಆಚರಣೆಗಳು ಒಳಗೊಂಡಂತೆ ನೀವು ಜೊತೆನಲ್ಲಿ ಬರ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಳ್ಳಿಕ್ಕೂ ಕೂಡ ಒಂದ್ ಸ್ವಲ್ಪ ಏನಾದ್ರೂ ಕೂಡ ಅದಕ್ಕೆ ಒಂದ್ ಸ್ವಲ್ಪ ವ್ಯವಸ್ಥೆ ಮಾಡೋದು ಕೂಡ ಅವತ್ತು ಚರ್ಚೆ ಮಾಡಿದ್ವಿ. ಅದನ್ನು ಎಲ್ಲ ಕೂಡ ಇಲ್ಲಿ ತಲುಪಿಸ್ತಾರೆ. ಜೊತೆಗೆ ನೀವು ಸಮಾಜದವರು ಎಷ್ಟೆಷ್ಟು ನಿಮ್ಗೆ ಇನ್ವಿಟೇಷನ್ಸ್ ಬೇಕು ಅಂತಕ್ಕಂಥದ್ದು ಕೂಡ ನೀವು ಆಗ್ಲೇ ಹೇಳಿದ್ರಿ. ಮೊದ್ಲೇನೆ ಕೂಡ ಎಲ್ಲ ನಮ್ಮ ಆ ತಾಲೂಕು ಆಫೀಸ್ಗೆ ನಿಮ್ಗೆ ಮಾಹಿತಿ ಕೊಟ್ಟಿದ್ರೆ ಅಷ್ಟನ್ನು ಕೂಡ ಈಗ ತಯಾರು ಮಾಡಿದ್ದಾರೆ. ಅಷ್ಟನ್ನು ಕೂಡ ತಮ್ಮ ಕಡೆ ತಲುಪಿಸ್ತಾರೆ. ಜೊತೆಗೆ ಮನೆ ಮನೆಗೂ ಇವತ್ತು ಏನು 58-68 ಸಾವಿರ ಮನೆಗಳಿದೆ, ಆ ಅಷ್ಟು ಮನೆಗಳಿಗೂ ಕೂಡ ಪ್ರತಿಯೊಂದು ಮನೆಗೂ ಕೂಡ ಪಾಂಪ್ಲೆಟ್ಸ್ ತಲುಪೋ ರೀತಿಯಲ್ಲಿ ವ್ಯವಸ್ಥೆ ಮಾಡಿದ್ದೇವೆ. ನೀವು ಮುಖ್ಯ ಮುಖಂಡರುಗಳು ಕರೆಯೋದಷ್ಟೇ ನೀವು ಮಾಡಿ. ಮತ್ತೆ ಜೊತೆಗೆ ಇವರು ನಮ್ಮಲ್ಲಿ ಅಧಿಕಾರಿಗಳ ವತಿಯಿಂದ ಪ್ರತಿ ಮನೆಗೂ ಕೂಡ ಇವತ್ತು ಇಲ್ಲಿ ಅಷ್ಟು ಮತ್ತೆ ಬುಕ್ಕಾಪಟ್ಟಣದಲ್ಲಿ 12,600 ಚಿಲ್ಲರೆ ಮನೆಗಳಿಗೂ ಕೂಡ ಪ್ರತಿ ಮನೆಗೂ ಕೂಡ ಒಂದು ಪಾಂಪ್ಲೆಟ್ಸ್ ನ ತಲುಪಿಸುವಂತ ಕೆಲಸ ಕೂಡ ಮಾಡಿದ್ದೇವೆ. ಶನಿವಾರದೊಳಗೆ ಎಲ್ರಿಗೂ ಕೂಡ ತಲುಪಿರ್ತದೆ. ತಾವು ಇದನ್ನ ಏನ್ ಇದನ್ನ ಆ ದಾರ್ಶನಿಕರ ಫೋಟೋಗಳನ್ನ ಇವತ್ತು ಕೊಡ್ತೇವೆ. ನೀವು ಅದಕ್ಕೆ ಎಲ್ಲರೂ ಕೂಡ ಟ್ರ್ಯಾಕ್ಟರ್ನಲ್ಲೇ, ಟ್ರ್ಯಾಕ್ಟರ್ ಒಂದೇ ಸಮ ಇರ್ಲಿ, ಟ್ರ್ಯಾಕ್ಟರ್ನಲ್ಲೇ ಇವತ್ತು ಅಲಂಕಾರ ಮಾಡಿಕೊಂಡು ನೀವೆಲ್ಲರೂ ಕೂಡ ಬರಬೇಕು. ಬೆಳಗ್ಗೆ 9 ಗಂಟೆ ಒಳಗೆ ನೀವೆಲ್ಲರೂ ಕೂಡ ತಾಲೂಕ್ ಕಚೇರಿ ಹತ್ರ, ಹೊಸ ತಾಲೂಕ್ ಕಚೇರಿ ಗೇಟ್ ಹತ್ರದಿಂದ ಕೋರ್ಟ್ ಕಡೆಗೆ ಲೈನ್ ನಿಲ್ಸಿರೋಣ. ನಿಲ್ಲಿಸ್ಬಿಟ್ಟು ಒಳಗೆ ಗೆಸ್ಟ್ಗಳೆಲ್ಲ ಇವತ್ತು ಗೆಸ್ಟ್ಗಳೆಲ್ಲ ಫ್ಯಾನ್ಗಳು ಗೆಸ್ಟ್ಗಳೆಲ್ಲ ಬರ್ತಾರೆ. 10:30ಗೆ, 10:15ಗೆ ಇದಿದೆ. 10:15 ಸರ್, 10:15ಗೆ ಎರಡು ಇವ್ರದ್ದು ಮಹನೀಯರ ಒಂದು ಕಂಚಿನ ಪುತ್ಥಳಿನ ಅನಾವರಣ ಮಾಡ್ತಾ ಇದೀವಿ ಅಲ್ಲಿ ತಾಲೂಕ್ ಕಚೇರಿ. ಎಲ್ಲರೂ ಕೂಡ ಕೊನೆಯವರೆಗೂ ಕೂಡ ನಾವೆಲ್ಲರೂ ಒಟ್ಟಾಗಿರೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಯಾವತ್ತೂ ಕೂಡ ಇಲ್ಲಿ ರಾಜಕೀಯ ಬೆರ್ಸೋದ್ ಬೇಡ. ಇದೊಂಥರ ಸಾಮಾಜಿಕ ವೇದಿಕೆ ಅಂತ ನಾವು ಭಾವಿಸ್ಕೊಳ್ಳೋಣ. ನಾವು ಯಾವತ್ತೂ ಕೂಡ ಅದು ಇದರಲ್ಲಿ ರಾಜಕೀಯನಾಗ್ಲಿ ಜಾತಿನೇ ಆಗ್ಲಿ ತರ್ಲಿಕ್ಕೆ ಇಷ್ಟಪಡಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಷ್ಟು ಪ್ರಾಸ್ತಾವಿಕವಾಗಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸರ್ವರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಈಗ.